ಪ್ರೇಕ್ಷಕರೇ, ಈ ವಿಡಿಯೋದಲ್ಲಿ ಕ್ರಿಕೆಟ್ ತಾರೆ ಶ್ರೇಯಸ್ ಅಯ್ಯರ್ ಅವರ ಇಂದಿನ ಪರಿಸ್ಥಿತಿ ಹೇಗಿದೆ ಎಂದು ನೋಡೋಣ. ಅವರಿಗೆ ಗಾಯ ಹೇಗೆ ಆಯಿತು ಮತ್ತು ಅವರ ಮುಂದಿನ ಪರಿಸ್ಥಿತಿ ಏನು ಎನ್ನುವುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಶ್ರೇಯಸ್ ಅಯ್ಯರ್ ಅವರು ಭಾರತದ ನಡುವಣ ಮಧ್ಯದ ಬ್ಯಾಟರ್. ಕಾಂಗ್ರೆಸ್ ಅಂತರ್ಜಾತಿ ಪಂದ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ. ಅವರ ಸಾಮರ್ಥ್ಯ ಹಾಗೂ ಎನರ್ಜಿಯಿಂದ ಅವರು ಹೆಚ್ಚು ಜನಪ್ರಿಯರಾಗಿದ್ದಾರೆ. ಶ್ರೇಯಸ್ ಅಯ್ಯರ್ ಅವರು ಸ್ಪ್ಲೀನ್ ಗಾಯಕ್ಕೆ ಒಳಗಾಗಿದ್ದಾರೆ ಎನ್ನುವ ಸುದ್ದಿ ಬಂದಿದೆ. ಸಿಡ್ನಿಯಲ್ಲಿ ನಡೆದ ಪಂದ್ಯ ಎದುರು ಅವರು ಸ್ಪ್ಲೀನ್ ಮೇಲೆ ಲೇಷನ್ ಕಂಡು ಬಂದಾಗಿದೆ. ಈ ಕಾರಣದಿಂದ ಅವರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯಲ್ಲಿ ಇದ್ದಾರೆ. ಸ್ಪ್ಲೀನ್ ಎನ್ನುವುದು ನಮ್ಮ ದೇಹದ ಎಡಬದಿಯ ಹೊಟ್ಟೆ ಭಾಗದ ಒಳಗೆ ಇರುವ ಅತ್ಯಂತ ಮುಖ್ಯ ಅಂಗವಾಗಿದೆ. ಇದು ರಕ್ತ ಶುದ್ಧೀಕರಣ ಮತ್ತು ರಕ್ಷಣೆ ಕೆಲಸಗಳನ್ನು ಮಾಡುತ್ತದೆ. ವೈದ್ಯಕೀಯ ವರದಿಯಲ್ಲಿ ಅದನ್ನು ಲೆಕರೇಷನ್ ಟು the spleen ಎಂದಿದ್ದಾರೆ. ಅಂದರೆ ಸ್ಪ್ಲೀನ್ ಭಾಗದಲ್ಲಿ ಚೀರಿಕೆ ಅಥವಾ ಒಳಗಿನ ಗಾಯವಾಗಿದೆ. ಇದು ದೇಹದ ಒಳಗಿನ ರಕ್ತಸ್ರಾವಕ್ಕೆ ಕಾರಣವಾಗಬಹುದು. ಆದ್ದರಿಂದ ಅವರು ತಕ್ಷಣ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಘಾತದ ನಂತರ ಅವರು ಟ್ರೈನಿಂಗ್ ಮತ್ತು ಪಂದ್ಯಗಳಲ್ಲಿ ಭಾಗಿಯಾಗದೆ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಅಭಿಮಾನಿಗಳು ಮತ್ತು ಕ್ರಿಕೆಟ್ ವೃತ್ತಿಪರರು ಅವರ ಶೀಘ್ರ ಗುಣಮುಖತೆಗಾಗಿ ಕಾಯುತ್ತಿದ್ದಾರೆ. ಶ್ರೇಯಸ್ ಅವರು ಮುಂದಿನ ಪಂದ್ಯಗಳಿಗೆ, ವಿಶೇಷವಾಗಿ ಅಂತರ್ಜಾತಿ ಹಾಗೂ ಲೀಗ್ಗಳಲ್ಲಿ ಪುನಃ ಸಿದ್ಧರಾಗಲು ಬೇಕಾದ ಎಲ್ಲಾ ರೀತಿಯ ಪೂರ್ವಾಭ್ಯಾಸ ಮತ್ತು ಪುನರ್ ಪ್ರಶಿಕ್ಷಣ ಪಡೆಯಬೇಕಾಗುತ್ತದೆ. ಶ್ರೇಯಸ್ ಅಯ್ಯರ್ ಅವರು ಬೇಗ ಗುಣಮುಖರಾಗಿ ಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ಪ್ರೇಕ್ಷಕರೇ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.